ನಮಸ್ಕಾರ ಕರ್ನಾಟಕ. ಒಂದು ಸೈಡ್ ಬೇಜಾರು, ನಮ್ಮ ಆರ್ ಸಿ ಬಿ ಟೀಮ್ನ ರೆಕಾರ್ಡ್ನ ಬ್ರೇಕ್ ಮಾಡಿದ್ರು. ಇನ್ನೊಂದು ಸೈಡು ಸ್ವಲ್ಪ ಖುಷಿ ಅಂತೂ ತುಂಬ ಇದೆ. ಏನಕ್ಕಪ್ಪ ಅಂದರೆ ಮುಂಬೈ ಇಂಡಿಯನ್ಸ್ಗೆ ನಾಯಿ ಹೊಡ್ದಂಗೆ ಹೊಡೆದಾಕ್ಬಿಟ್ರು ನಿನ್ನೆ ಹೈದ್ರಾಬಾದ್ ಅವರು. ಹೇಳಂಗೆ ಇಲ್ಲ ಗುರು, ಯಾವ ಬಾಯಲ್ಲಿ ಹೇಳ್ಬೇಕು, ಆ ಥರ ಹುಚ್ಚು ನಾಯಿ ಹೊಡೆದಂಗೆ ಹೊಡೆದಿದ್ದಾರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ನೆಕ್ಸ್ಟ್ ಮ್ಯಾಚಿಂದ ನಿಜ ಹೇಳ್ತೀನಿ, ಆಕಾಶ್ ಅಂಬಾನಿ ಜೊತೆ ಮಾತುಕತೆ ಸಿಕ್ಕಾಪಟ್ಟೆ ಯುದ್ಧ ಆಗಿದೆ. ನೆಕ್ಸ್ಟ್ ಮ್ಯಾಚಿಂದ ಪಾಂಡ್ಯನ ಕ್ಯಾಪ್ಟನ್ಶಿಪ್ಪಿಂದ ಪಕ್ಕಾ ಡ್ರಾಪ್ ಮಾಡ್ತಾರೆ. ತಿರ್ಗಾ ರೋಹಿತ್ ಶರ್ಮಾನೇ ಕ್ಯಾಪ್ಟನ್ ಆಗೋ ಚಾನ್ಸಸ್ ತುಂಬಾ ಇದೆ. ಒಟ್ಟಿನಲ್ಲಿ ನಿನ್ನೆ ಹುಚ್ಚು ನಾಯಿ ಹೊಡ್ಸ್ಕೊಂಡಂಗೆ ಹೊಡ್ಸ್ಕೊಂಡ್ರು. ನಮ್ಮ ಆರ್ ಸಿ ಬಿ ಟೀಮ್ ಅವ್ರು ಬೌಲಿಂಗ್ ಚೆನ್ನಾಗಿಲ್ಲ ಅಂತ ನಾವು ಒಪ್ಕೊತೀವಿ, ಆದರೆ ಈ ಥರ ಹೀನಾಯ ಮಾನವಾಗಿ ನಿಜವಾಗ್ಲೂ ಹೊಡ್ಸ್ಕೊಳಕ್ಕೆ ಚಾನ್ಸೇ ಇಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಐದು ಸತಿ ಚಾಂಪಿಯನ್ ಆಗಿದ್ದಾರೆ ಗುರು ಮುಂಬೈ ಇಂಡಿಯನ್ಸ್ ಅವರು. ಅವ್ರಿಗೆ ಈ ಥರ ತಗ್ ತಟ್ಟಿದ್ದಾರೆ ಅಂದರೆ ಯಾಕೆ ಹೇಳ್ತೀರ ಪರಿಸ್ಥಿತಿ. ಅತ್ತಾಗೆ ಮಂಡ್ ಪಾಂಡ್ಯಾಗೆ ಟ್ರೋಲರ್ಸ್ ಕಾಟ, ಈ ಸೈಡು ರೋಹಿತ್ ಶರ್ಮಾಗೆ ಒಂದ್ಸತಿ ಆ ಥರ ಹೀನಾಮಾನವಾಗಿ ನಡ್ಸ್ಕೊಂಡಿದ್ದಕ್ಕೆ ಟ್ರೋಲರ್ಗಳು ಹಾಕೊಂಡು ರುಬ್ತಾವ್ರೆ. ಈ ಸೈಡು ಕ್ಯಾಪ್ಟನ್ ಆದಮೇಲೆ ಮುಂಬೈ ಇಂಡಿಯನ್ಸ್ ಎರಡನೇ ಮ್ಯಾಚ್ ಸೋಲು, ಅದರಲ್ಲಿ ರೆಕಾರ್ಡ್ ಬ್ರೇಕು, ನಾಯಿ ಹೊಡ್ಸ್ಕೊಂಡಂಗೆ ಹೊಡ್ಸ್ಕೊಂಡಿದ್ದಾರೆ. ಇವೆಲ್ಲ ಹಿಂಸೆ ತಾಳಲಾರ್ದೆ ಪಾಂಡ್ಯನೇ ಮುಂಬೈ ಬಿ ಮುಂಬೈ ಇಂಡಿಯನ್ಸ್ನ ಬಿಟ್ಬಿಟ್ಟು ಓಡೋಗೋ ಚಾನ್ಸಸ್ಸೇ ಜಾಸ್ತಿ ಇದೆ. ಮತ್ತು ಸ್ನೇಹಿತರೆ, ನೆಕ್ಸ್ಟ್ ಮ್ಯಾಚಿಂದ two hundred percent Rohit Sharma captain ಆಗೋದಂತೂ ಪಕ್ಕ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.